ಮನೆ ಕಟ್ಟಿ ನೋಡು, ಇಲ್ಲ ಒಂದು ಮದ್ವೆ ಮಾಡಿ ನೋಡು ಅನ್ನೋ ಗಾದೆ ಮಾತಿದೆ. ಮನುಷ್ಯನ ಬದುಕಿನ ಮುಖ್ಯ ಗುರಿಗಳಲ್ಲಿ ಇವೆರಡೂ ಇರುತ್ತೆ. ಸೈಟ್ ತಗೊಳ್ಳೋದು, ಮನೆ ಕಟ್ಟೋದು ನಮ್ಮ ಕನ್ಸಾಗಿರುತ್ತೆ. ಆದ್ರೆ ಇನ್ ಮುಂದೆ ಸೈಟ್ ತೆಗೆದುಕೊಳ್ಳುವಾಗ ಸ್ವಲ್ಪ ಹುಷಾರಾಗಿರಿ. ಸಿಲಿಕಾನ್ ಸಿಟಿಯಲ್ಲಿ ಸ್ವಂತದ್ದೇ ಸೈಟು, ಮನೆ ಕನಸನ್ನ ಬಿಟ್ಟು ಬಿಡಿ. ಸೈಟು ಮನೆ ಕಟ್ಟೋ ನಿಮ್ಮ ಪ್ಲಾನ್ ನ ಸ್ವಲ್ಪ ದಿನಗಳ ಕಾಲ ಮುಂದೂಡಿ. ಟಿವಿಗಳಲ್ಲಿ ಬರೋ ಕಲರ್ ಕಲ್ ಜಾ ಕಲರ್ ಕಲರ್ ಜಾಹೀರಾತುಗಳನ್ನ ಖಂಡಿತವಾಗ್ಲೂ ನಂಬೇಡಿ. ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ಸ್ ಮಾತಂತೂ ನೀವು ಕೇಳಕ್ಕೇ ಹೋಗ್ಬೇಡಿ. ಸೈಟ್ ಆಫರ್ ಮಾಡುವ ಮಾರ್ಕೆಟಿಂಗ್ ಏಜೆನ್ಸಿಗಳ ಮಾತು ಕೇಳಬೇಡಿ. ಮನೆ ಫ್ಲಾಟ್ ಕೊಡಿಸ್ತೇವೆ ಅನ್ನೋ ಬಿಲ್ಡರ್ಗಳ ಮಾತು ನಂಬಬೇಡಿ. ಒಂದು ಕಡೆ ಮಾರ್ಕೆಟಿಂಗ್ ದಂಧೆ, ಮತ್ತೊಂದು ಕಡೆ ಬಿಲ್ಡರ್ಸ್ಗಳ ದಂಧೆ. ಇದೀಗ ಜನರನ್ನ ದೋಚಲು ಸಜ್ಜಾಗಿರುವ ಇನ್ನೊಂದು ವಂಚಕರ ಟೀಮ್. ಸೈಟ್ ಕೊಡಿಸ್ತೇವೆ ಎಂದು ಟಿವಿ ಪೇಪರ್ಗಳಲ್ಲಿ ಹೆಚ್ಚು ಮಾರ್ಕೆಟಿಂಗ್, ಯೂಟ್ಯೂಬ್ಗಳಲ್ಲಿ ಜಾಹೀರಾತು ಕೊಡೋ ಏಜೆನ್ಸಿಗಳ ಕರಾಳ ದಂಧೆ, ಯಾವುದೋ ಲೇಔಟ್ಗಳನ್ನ ಅನುಮತಿ ಇಲ್ಲದೆ ತೋರಿಸೋ ಬಿಲ್ಡರ್ಸ್. ಬೆಂಗಳೂರಲ್ಲಿ ನೀವು ಸೈಟು ಮನೆಗಳನ್ನ ತಗೊಳ್ಳೋ ಮುನ್ನ ಬಿ ಕೇರ್ಫುಲ್. ಸದ್ಯಕ್ಕೆ ಇನ್ ಒಂದು ವರ್ಷಗಳ ಕಾಲ ಯಾರು ಸೈಟ್ ಅನ್ನ ಕೊಂಡುಕೊಳ್ಬೇಡಿ. ಈಗಾಗಲೇ ಸೈಟ್ ಖರೀದಿ ವಿಚಾರದಲ್ಲಿ ನೂರಾರು ವಂಚನೆಗಳು ನಡೆದಿವೆ. ನೂರಾರು ವಂಚನೆ ಆಗಿರೋದ್ರಿಂದ ಸೈಟ್ ಕೊಳ್ಳೋದನ್ನ ಕೂಡಲೇ ನಿಲ್ಲಿಸಿ, ಸದ್ಯಕ್ಕೆ ಸೈಟ್ ಖರೀದಿಸಬೇಡಿ ಅನ್ನೋದಕ್ಕೆ ಈ ಸುದ್ದಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ರಿಗೂ ಒಂದೊಂದು ಕನ್ಸಿರುತ್ತೆ, ಮನೆ ಕಟ್ ನೋಡು, ಮದುವೆ ಮಾಡಿ ನೋಡು ಅನ್ನೋ ಗಾದೆ ಮಾತಂಗೆ ನಾವು ಮನೆ ಕಟ್ಬೇಕಪ್ಪ, ನಾವು ತುಂಬಾ ಚೆನ್ನಾಗಿ ಮನೆ ಕಟ್ಬೇಕಂತ. ಹಾಗೆ ನೀವು ನೋಡ್ತೀರಪ್ಪ, ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀರಿ, ಟಿವಿಗಳಲ್ಲಿ ನೋಡ್ತೀವಿ, ದೊಡ್ಡ ದೊಡ್ಡ ಲೇಔಟ್ಗಳು ಬರುತ್ತೆ. ಅಲ್ಲಿ ಮುಂದೆ ನಿಂತ್ಕೊಂಡು ಏ ಬನ್ನಿ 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 ಬನ್ನಿ, ಇನ್ನು ಇಷ್ಟು ಎಷ್ಟು ಲಕ್ಷಕ್ಕೆ, ಎರಡು ಲಕ್ಷಕ್ಕೆ ನೀವು ತಗೊಬೋದು ಅಂತ ಬಂದ್ ಎಲ್ಲ ಒಂದಷ್ಟು ಆಡ್ಗಳನ್ನ ಕೊಟ್ಟಿರ್ತಾರೆ. ಏ ಎರಡು ಲಕ್ಷ ಅಲ್ಲ ಬಿಡು, ಹೆಂಗೋ ಸಾಲ ಸೂಲ ಮಾಡ್ಬಿಟ್ಟು ಒಂದು ಸೈಟ್ ತಗೊಂಡು ಮನೆ ಕಟ್ಟು ಬಿಡೋಣ ಅನ್ನುವಂತಹ ಯೋಚನೆ ಇರುತ್ತೆ. ಆದ್ರೆ ಬಿ ಕೇರ್ಫುಲ್. ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಯೂಟ್ಯೂಬರ್ಸ್ಗಳು ಎಲ್ಲೋ ಆಡ್ಗಳನ್ನ ನೋಡಿ ನೀವೇನಾದ್ರೂ ಸೈಟ್ ತಗೊಳಕ್ಕೆ ಹೋದ್ರೆ ಮುಗೀತು, ಇದು ದಂಧೆ ನಡೀತಾ ಇದೆ ಈ ತರ. ಸೊ ನೀವೆಲ್ಲೇ ನಿಮ್ಮ ಸೈಟ್ಗಳಲ್ಲಿ ಸೆ ತಗೊಳಕ್ ಹೋದ್ರೆ ದೊಡ್ಡ ವಂಚನೆ ಆಗುತ್ತೆ. ನಿಮ್ಮ ದುಡ್ಡಿಗೂ ಗ್ಯಾರಂಟಿ ಇರಲ್ಲ, ನಿಮ್ಮ ಸೈಟಿಗೂ ವಾರಂಟಿ ಇರಲ್ಲ, ನಿಮಗೂ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಹೇಳ್ಬೇಕು. ಸೊ ಈ ತರ ಇರುತ್ತೆ. ಹೀಗಾಗಿ ಸೈಟ್ ತಗೊಳ್ಳೋ ಮುನ್ನ ನೀವು ಕರೆಕ್ಟ್ ಆಗಿ ಥಿಂಕ್ ಮಾಡಿ ತಗೊಳ್ಳಿ. ಎಲ್ಲೋ ಸುದ್ದಿ ಬಂತು, ಎಲ್ಲೋ ಇದ್ ಮಾಡ್ತೀವಿ, ನೈಸ್ ನಾವು ಸೈಟ್ ಅನ್ನು ಕೊಡಿಸ್ತೀವಿ ಹಾಗೆ ಹೀಗೆ ಅಂದ್ರೆ ಮಾತುಗಳನ್ನ ನಂಬಕ್ಕೆ ಹೋಗ್ಬೇಡಿ. ಅದ್ರಲ್ಲೂ ಇನ್ನು ಒಂದು ವರ್ಷಗಳ ಕಾಲ ಸೈಟ್ ಅನ್ನ ತಗೊಳ್ಬೇಡಿ, ಕೊಂಡ್ಕೊಳ್ಬೇಡಿ. ಈಗಾಗ್ಲೇ ಸೈಟ್ ಖರೀದಿ ವಿಚಾರದಲ್ಲಿ ನೂರಾರು ವಂಚನೆಗಳು ನಡೆದಿವೆ.